ಹಾಯ್ friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಫ್ರೈಡೇ ಲಾಗ್ ಆಗಿರುತ್ತೆ. ಬೆಳಗ್ಗೆಯಿಂದನೇ ಸ್ವಲ್ಪ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮತ್ತು ಆ ಕಡೆ ಬಿಸಿನೀರು ಇಟ್ಬಿಟ್ಟು ಟೀ ಎಲ್ಲ ಮಾಡಿ, ಟೀ ಮತ್ತು ಬಿಸಿನೀರು ಎರಡನ್ನೂ ಕುಡಿಯೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಟೀ ಸೋಸ್ತಾ ಇದ್ದೀನಿ ಇವಾಗ. ಟೀ ಸೋಸಾದಮೇಲೆ ಟೀನು ಮತ್ತು ಫಸ್ಟು ಬಿಸಿನೀರು ಕುಡಿದ್ಬಿಡ್ತೀನಿ. ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ್ ಬಿಸಿನೀರು ಕೊಟ್ಟಿದ್ದೀನಿ ಆಲ್ರೆಡಿ, ಅವ್ರು ಕುಡೀತಿದ್ದಾರೆ. ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಬಿಸಿನೀರೆಲ್ಲ ಕುಡಿದ್ಬಿಟ್ಟು ಟೀ ಕುಡಿದು ಮುಂದಿನ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿಯಾಗಿದ್ದೀವಿ. ಫ್ರೈಡೇ ಅಲ್ವಾ, ಎಷ್ಟು ಬೇಗ ಇದ್ದರೂ ಟೈಮ್ ಸಾಕಾಗೋದೇ ಇಲ್ಲ ಫ್ರೆಂಡ್ಸ್. ಆಗೋ ಹಂಗೂ ಇವತ್ತು ಬೇಗ ಲೇಟಾಗೇ ಎದ್ದಿದ್ದು. ನಮ್ಮ ಮನೆಯವ್ರಿಗೆ ಸ್ವಲ್ಪ ರಜೆ ಇತ್ತು, ನನ್ನ ಮಗನಿಗೆ ಕಾಲೇಜಿದೆ. ಬಟ್ಟು ಅವನು ಸ್ವಲ್ಪ ಬೇಗ ಟಿಫನ್ ಮಾಡಿಕೊಟ್ಟೆ, ಅವನು ಕಾಲೇಜ್ ತಿಂದ್ಬಿಟ್ಟು ಕಾಲೇಜ್ಗೆ ಹೊರಟ. ಆಮೇಲೆ ನಾವು ಬಿಸಿನೀರು ಕಾಯಿಸ್ಕೊಂಡು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದೆ ಫಸ್ಟು. ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಟೀ ಕುಡಿದು ಈಗ ಬಾಗಿಲು ತೊಳೆಯೋಣ ಅಂತ ಬಂದಿದ್ದೀನಿ ಈಚೆ. ಅಲ್ಲೇ ಟೈಮ್ ಆಗಿಬಿಟ್ಟಿದೆ, ಸಿಕ್ಸ್ ತರ್ಟಿನೇನೋ ಆಗಿಬಿಟ್ಟಿತ್ತು. ಬಾಗಿಲೆಲ್ಲ ತೊಳಿತಾ ಇದ್ದೀನಿ ನೋಡಿ. ಎದುರುಗಡೆಯವರೆಲ್ಲ ಆಲೆ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಟ್ಬಿಟ್ಟು ಒಳಗೆ ಹೋಗಿದ್ದಾರೆ. ನಾನು ಇವಾಗ ತೊಳಿತಾ ಇದ್ದೀನಿ ಬಾಗಿಲನ್ನ. ಸ್ವಲ್ಪ ಪ್ಯಾಸೇಜ್ ದೊಡ್ಡದಾಗಿದೆ, ಬೇಗ ಬೇಗ ತೊಳೆಯೋಕ್ಕಾಗಲ್ಲ. ಫಸ್ಟೆಲ್ಲ ಪರ್ಕೆಲಿ ಒಂದ್ಸರಿ ಎಲ್ಲ ಗುಡಿಸ್ಕೊಂಡಿದ್ದೀನಿ ನೀಟಾಗಿ, ಮಣ್ಣು ಧೂಳು ಏನಾದ್ರು ಇದ್ದರೆ ಅಂತೇಳ್ಬಿಟ್ಟು ಪರ್ಕೆಲೆಲ್ಲ ಗುಡಿಸ್ಕೊಂಡಿದ್ದೀನಿ. ಗುಡಿಸ್ಕೊಂಡಾದಮೇಲೆ ಪರ್ಕೆಲಿ ಒಂದ್ಸರಿ ಗುಡಿಸ್ಕೊಂಬಿಟ್ರೆ ಆಮೇಲೆ ಬರೀ ನೀರು ಹಾಕ್ಬಿಟ್ಟು ತೊಳೆದ್ರೂ ನಡೆಯುತ್ತೆ. ಹಾಗಾಗಿ ಫಸ್ಟ್ ಒಂದ್ಸರಿ ಗುಡಿಸ್ಕೊಂಡು ನೆಕ್ಸ್ಟು ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ನೀರು ಹಾಕಿ ತೊಳಿತಾ ಇದ್ದೀನಿ ನೋಡಿ ಇವಾಗೆಲ್ಲ. ನೀರು ಹಾಕಿ ತೊಳೆದು ಮೆಟ್ಲೆಲ್ಲ ತೊಳ್ಕೊಬಂದಿದ್ದೀನಿ ಫಸ್ಟ್ ಆಲ್ರೆಡಿ. ಹಾಗಾಗಿ ನಮ್ಮ ಮನೇಲಿ ಬೈತಾವ್ರೆ, ಬೇಗ ಬೇಗ ತೊಳಿ, ಎಷ್ಟೊತ್ತು ತೊಳಿತೀಯ ನೀನು ಅಂತ. ನಾನು ಇರಿ ಇರಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ ಅಂತ ಅವ್ರಿಗೆ ಬೈತಾ ಇದ್ದೀನಿ ನೋಡಿ. ಆ ಕಡೆ ಎಲ್ಲ ಆಲ್ರೆಡಿ ತೊಳ್ಕೊಂಡು ಬಂದಿದ್ದೀನಿ. ಇನ್ನೊಂದು ಸರಿ ಗಲೀಜೇನಾದ್ರು ಇದ್ದರೆ ಹೋಗಲಿ ಅಂತ ನೀರು ಬಿಡ್ತಾ ಇದ್ದೀನಿ ಅಷ್ಟೇ. ಸೊಂಪಿದೆಯಲ್ವ, ಸೊಂಪಕಪ್ಪ ನೀಟಾಗಿರ್ಬೇಕಲ್ವ, ಹಾಗಾಗಿ ಸೊಂಪತ್ರ ಇನ್ನೊಂದು ಸರಿ ನೀರು ಬಿಟ್ಟೆ. ಎಲ್ಲ ಬಾಗಿಲೆಲ್ಲ ತೊಳೆದಿದ್ದಾದಮೇಲೆ ರಂಗೋಲಿ ಬಿಟ್ಬಿಟ್ಟು ಒಂದೇ ಸರಿ ಒಳಗಡೆ ಹೋಗ್ಬಿಡೋಣ. ಆಮೇಲೆ ಇನ್ನೂ ಒಳಗಡೆ ಪೂಜೆದೆಲ್ಲ ರೆಡಿ ಮಾಡಿಕೊಡ್ಬೇಕು, ತುಂಬ ಕೆಲಸ ಇದೆ ಅಂಥೇಳಿ ಬಾಗಿಲಿಗೆ ರಂಗೋಲಿ ಬಿಡ್ತಾಯಿದ್ದೀನಿ. ಸಿಂಪಲ್ ರಂಗೋಲಿ ಬಿಟ್ಟಿದ್ದೀನಿ ಫ್ರೆಂಡ್ಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಡೈಲಿ ಲಾಗ್ ಮಾಡ್ತೀನಿ ಫ್ರೆಂಡ್ಸ್, ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ ರಂಗೋಲಿ ಬಿಡ್ತಾ ಇದ್ದೀನಿ ಸಿಂಪಲಾಗಿ. ನನಗೆ ಅಷ್ಟು ದೊಡ್ಡ ದೊಡ್ಡವೆಲ್ಲ ಬರಲ್ಲ, ಸಿಂಪಲಾಗಿ ಬರುತ್ತೆ ಫ್ರೆಂಡ್. ಡೈಲಿ ಒಂದೊಂದು ಬಿಡಬೇಕಲ್ವಾ, ಹಾಗಾಗಿ ಡೈಲಿ ಒಂದೊಂದು ಸಿಂಪಲಾಗಿರೋವೇ ಬಿಡ್ತೀನಿ ನಾನು. ನೋಡಿ ಸಿಂಪಲಾಗಿರೋದೇ ಬಿಡ್ತಾ ಇದ್ದೀನಿ ಇವಾಗ ರಂಗೋಲಿನ. ಮೇಯ್ನ್ ಇದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಚುಕ್ಕಿ ಇಟ್ಕೊಂಡು ರಂಗೋಲಿ ಬಿಡೋಣ ಅಂತ ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಹಾಗೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ಪ್ಲೀಸ್. ಚುಕ್ಕಿ ಇಡ್ತಾ ಇದ್ದೀನಿ ಈಗ. ಬೇಗ ಬೇಗನೆ ಮಾಡ್ತಾ ಇದ್ದೀನಿ, ಟೈಮ್ ಸಾಕಾಗೋದಿಲ್ಲ. ಬೆಳಗ್ಗೆ ಹೊತ್ತು ನೈನ್ ತರ್ಟಿಗೆಲ್ಲ ಕೆಲಸ ಮುಗಿದ್ಬಿಡ್ಬೇಕು ನಮ್ಮ ಮನೇಲಿ. ತಿಂಡಿ ಊಟ ಎರಡೂ ರೆಡಿ ಆಗಿಬಿಡ್ಬೇಕು, ಇಲ್ಲಾಂದರೆ ಟೈಮ್ ಆಗ ಆಗೋದೇ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಆ ಥರ ಶುಕ್ರವಾರ ಮತ್ತು ವಾರಗಳು ಬಂತು, ಸೋಮವಾರ ಮಂಗಳವಾರ ಎಲ್ಲ ಬಂತು ಅಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ಬೇಗ ಎದ್ದೇಳ್ತಾ ಇದ್ದೆ, ಇವತ್ತು ಸ್ವಲ್ಪ ಲೇಟಾಗಿಬಿಡ್ತು, ಹಾಗಾಗಿ ಕೆಲಸಗಳೇ ಆಗ್ತಾಯಿಲ್ಲ ಫ್ರೆಂಡ್ಸ್. ಇನ್ನು ಬೇಗ ಇದ್ದರೆ ಬೇಗ ಕೆಲಸ ಮುಗಿಸ್ಕೊಂಡ್ಬಿಡ್ತೀನಿ, ಎಂಟು ಗಂಟೆಗೆಲ್ಲ ಕೆಲಸ ಮುಗಿಸ್ಬಿಡ್ತೀನಿ. ನೋಡಿ ಇವತ್ತು ಸ್ವಲ್ಪ ಲೇಟಾಗಿದ್ದಕ್ಕೆ ನೋಡಿ ಇದೇ ರಂಗೋಲಿ ಬಿಟ್ಟಿರೋದು ನಾನು. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಇದು, ಸುಮ್ಮನೆ ತೋರಿಸೋಣ ನಿಮಗೆ ಅಂತ ತೋರಿಸ್ತಾ ಇದ್ದೀನಿ. ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಸಿಂಪಲಾಗಿ ಬಿಟ್ಟಿದ್ದೀನಿ, ಅದಕ್ಕೇನು ಇದನ್ನು ಮಾಡೋಕ್ಕೆ ಹೋಗಿಲ್ಲ ನಾನು, ಇಷ್ಟೇ ಸಿಂಪಲ್ಲಾಗಿ ಬಿಟ್ಟು. ಇನ್ನು ಒಳಗಡೆ ತುಂಬ ಕೆಲಸ ಇದೆ, ಪೂಜೆಗೆ ರೆಡಿ ಮಾಡಿಕೊಡ್ಬೇಕು. ನಮ್ಮ ಮನೇಲಿ ಪೂಜೆ ಮಾಡ್ತಾರೆ, ನಾ ಎಲ್ಲ ರೆಡಿ ಮಾಡಿಕೊಡ್ಬೇಕು. ನೆಲೆಲ್ಲ ಒರೆಸ್ಕೊಟ್ಟು ಬಾಗಿಲೆಲ್ಲ ತೊ ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಟ್ರೆ ಅವರು ನೀಟಾಗಿ ಪೂಜೆ ಮಾಡ್ತಾರೆ. ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ಇಡೋಕ್ಕೆ ಬರಲ್ಲ ಹೊಸ್ಲಿಗೆ, ಹಾಗಾಗಿ ಎಲ್ಲನೂ ನಾನೇ ಇಟ್ಕೊಡ್ತೀನಿ. ನೆಲೆಲ್ಲ ಒರೆಸ್ಬೇಕು ಇನ್ನೂ. ಬಂದು ಬಾಗಿಲು ತೊಳೆದು ಟೀ ಕುಡಿದು ಬಾಗಿಲು ತೊಳೆದ್ಬಿಟ್ಟು ಬಂದುಬಿಡೋಣ ಅಂತ ಬಂದಿದ್ದೀವಿ ಈಚೆ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಪ್ಲೀಸ್. ನಾನು ರಂಗೋಲಿ ಬಿಟ್ಬಿಟ್ಟು ಒಳಗಡೆ ಹೋಗ್ತಿದ್ದೆ, ನಮ್ಮ ಮನೆಯವ್ರು ಅದನ್ನು ವಿಡಿಯೋ ಮಾಡ್ಕೊಂಡು ನನ್ನ ಹಿಂದೆನೇ ಬಂದಿದ್ದಾರೆ. ನಾನು ಕಟ್ ಮಾಡಿ ಸಾಕು ಅಂತಿದ್ದೀನಿ, ಹಂಗೂ ಅವರು ಮಾಡಿ ಅವ್ರು ಸ್ವಲ್ಪ ಶೇಕ್ ಮಾಡ್ತಾರೆ ಫ್ರೆಂಡ್ಸ್. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಇನ್ನೂ ವಿಡಿಯೋ ಮಾಡೋಕ್ಕೆ ಬರಲ್ಲ ಅವರಿಗೆ ನೀಟಾಗಿ, ಅವ್ರಿಗೂ ಡ್ಯೂಟಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ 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 ಅಂತ ನನ್ನೇ ಬೈತಾಯಿದ್ರು. ನೆನ್ನೆ ಬಟ್ಟೆ ಒಣಗಾಕಿದ್ನ, ಅದನ್ನು ಸ್ವಲ್ಪ ಎಲ್ಲ ರೆಡಿ ಕ ಮತ್ತೆ ಸರಿ ಮಾಡ್ತಾ ಇದ್ದೀನಿ ಬಿಸಿಲಿಗೆ ಒಣಕೊಳ್ಳಿ ಅಂತ. ಅಮ್ಮ ಅದಾದಮೇಲೆ ಒಳಗಡೆ ಬಂದೆ, ಅಡುಗೆ ಮನೆಯೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೆ ಆಲ್ರೆಡಿ. ಹಾಗಾಗಿ ಮತ್ತೆ ನೆಲ ಎಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಆಲ್ರೆಡಿ ರೂಮು ಎಲ್ಲ ಒರೆಸ್ಕೊಂಡು ಬಂದೆ. ನಮ್ಮ ಮನೇಲಿ ಅದನ್ನು ವಿಡಿಯೋ ಮಾಡು ಸ್ವಲ್ಪ ಅಂದೆ, ಅದಕ್ಕೆ ಸ್ವಲ್ಪ ಮಾಡಿದ್ದಾರೆ. ನೋಡಿ ರೂಮೆಲ್ಲ ಒರೆಸಿದ್ದೀನಿ ಆಲ್ಮೋಸ್ಟು. ಈಗ ಹಾಲೊಂದು ಒರೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನಮ್ಮ ಮನೇಲಿ ತುಳ್ದಾ ಆಡ್ತವ್ರೆ. ನಾನು ಒರೆಸ್ದಂಗೆ ಒರೆಸ್ದಂಗೆ ಅವ್ರು ತುಳಿತಾ ಇದ್ದರು, ಅದಕ್ಕೆ ಬೈತಾ ಇದ್ದೆ. ಒಂದು ಕಡೆ ನಿಂತ್ಕೊಳ್ರಿ, ಯಾಕ್ರಿ ಹಂಗೆ ಓಡಾಡ್ತಾ ಇದ್ದೀರಿ, ಮೊಬೈಲ್ ಇಟ್ಕೊಂಡೇ ಓಡಾಡೋದು ಅವ್ರ ಮನೆ ತುಂಬ. ಅದಕ್ಕೆ ಮೊಬೈಲು ಶೇಕ್ ಆಗುತ್ತೆ, ವಿಡಿಯೋನೂ ಕರೆಕ್ಟಾಗಿ ಬರಲ್ಲ ಅಂತ ಬೈತಾ ಇದ್ದೆ. ನೋಡಿ ಫ್ರೆಂಡ್ಸ್, ನೆಲ ಎಲ್ಲ ಒರೆಸಿದ್ದ ಒರೆಸಿದ್ದಾದಮೇಲೆ ಮತ್ತೆ ಇನ್ನೊಂದ್ಸರಿ ಜಾಲ್ಸ್ಕೊಂಬರೋಣ ಅಂತ ಇನ್ನೊಂದ್ಸರಿ ಜಾಲ್ಸ್ಕೊಬಂದು ಈ ಕಡೆ ಒರೆಸ್ಬಿಟ್ರೆ ಮುಗೀತು. ಆ ಕಡೆ ಎಲ್ಲ ರೂಮೆಲ್ಲ ಒರೆಸಿದ್ದೀನಿ ಆಲ್ಮೋಸ್ಟು. ನೆಲ ಎಲ್ಲ ಒರೆಸಾದ್ಮೇಲೆ ಮತ್ತೆ ಹೊಸ್ಲು ಆಲ್ರೆಡಿ ತೊಳೆದಿದ್ದೆ ಬಾಗಿಲು ತೊಳಿಬೇಕಾದ್ರೆ, ಇನ್ನೊಂದ್ಸರಿ ನೀರು ಹಾಕ್ಬಿಟ್ಟು ತೊಳೆದು ಅದಕ್ಕೆ ಇವಾಗ ಅರಿಶಿನ ಕುಂಕುಮ ಇಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಹೂವು ಇಟ್ಕೊಟ್ಬಿಟ್ರೆ ಅವರು ಆರಾಮಾಗಿ ಪೂಜೆ ಮಾಡ್ಕೊತಾರೆ, ಏನು ಟೆನ್ಷನ್ ಇಲ್ಲ. ಪೂಜೆ ಎಲ್ಲ ಮಾಡ್ತಾರೆ, ಬಟ್ ಇದೆಲ್ಲ ರೆಡಿ ಮಾಡ್ಕೊಳಕ್ಕೆ ಬರೋದಿಲ್ಲ ಅವರಿಗೆ. ಅದನ್ನೆಲ್ಲ ನಾನೇ ರೆಡಿ ಮಾಡಿಕೊಟ್ಬಿಡ್ತೀನಿ. ರೆಡಿ ಮಾಡಿಕೊಟ್ರೆ ಅವ್ರ ಪಾಡ್ಗೆ ಅವ್ರು ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡಿ ಡ್ಯೂಟಿಗೆ ಹೊರಟ್ಬಿಡ್ತಾರೆ. ಹಾಗಾಗಿ ನೋಡಿ ಅರಿಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀನಿ ಇವಾಗ. ನೋಡಿ ಫ್ರೆಂಡ್ಸ್, ನಿಮ್ಮಲ್ಲೆಲ್ಲ ಪೂಜೆ ಎಲ್ಲ ಆಯಿತಾ? ಸುಮಾರು ಜನದ್ದೆಲ್ಲ ಬೆಳಗ್ಗೆನೇ ಬೇಗ ಮಾಡಿಬಿಡ್ತೀರಲ್ವಾ? ನಂದು ಸ್ವಲ್ಪ ಲೇಟೇ ಆಯಿತು ಇವತ್ತು, ಎಂಟು ಗಂಟೆ ಆಯಿತು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ. ನೋಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಕೊಟ್ಬಿಟ್ಟು ನಾನು ಟಿಫನ್ ರೆಡಿ ಮಾಡೋಣ ಅಂತ ಒಳಗಡೆ ಬಂದೆ. ನಮ್ಮನೆಯವರು ನಮ್ಮನೆಯವ್ರು ಪೂಜೆ ರೆಡಿ ಮಾಡ್ಕೊತಾರೆ, ಒಳಗಡೆ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಹೂವು ಎಲ್ಲ ಇಟ್ಕೊ ದೇವ್ರಿಗೆಲ್ಲ ಇಡ್ತಾ ಇದ್ದಾರೆ. ನಾನು ಅರಿಶಿನ ಕುಂಕುಮ ಇಟ್ಟು ಇಡೋಷ್ಟೊತ್ತಿಗೆ ಅವ್ರು ಪೂಜೆ ರೆಡಿ ಮಾಡ್ಕೊಂಡಿದ್ದಾರೆ. ನೋಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವು ಇಟ್ಬಿಟ್ಟು ಬಂದೆ ನಾನು ಒಳಗಡೆ. ಅವರು ಇವಾಗ ದೇವ್ರ ಮನೆಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿದೆ. ಪೂಜೆ ಪೂಜೆ ಮಾಡೋ ವಿಡಿಯೋ ತೊಗೊಳಕ್ಕಾಗಿಲ್ಲ, ನಾನು ತಿಂಡಿ ಮಾಡ್ತಾಯಿದ್ದೆ, ನಮ್ಮ ಮನೆಯವ್ರ ಪೂಜೆ ಮಾಡ್ತಾಯಿದ್ರು, ವಿಡಿಯೋ ತೊಗೊಳಕ್ಕಾಗಿಲ್ಲ. ಸಾರಿ ಫ್ರೆಂಡ್ಸ್, ಬೇಜಾರು ಮಾಡ್ಕೊಬೇಡಿ.
ಗಾಳಿ ಬರ್ತಿದೆ, ಅದಕ್ಕೆ ನಾನು ವಾಯ್ಸ್ ಕೊಟ್ಟಿಲ್ಲ. ನೋಡಿ, ಅಲ್ಲೇ ನಮ್ಮನೆ ಪೂಜೆ ಮಾಡೋಷ್ಟೊತ್ತಿಗೆ ನಾನು ಟಿಫನ್ ಎಲ್ಲ ರೆಡಿ ಮಾಡಿದ್ದೆ. ಇಡ್ಲಿ ಮಾಡಿ ಟೊಮೊಟೊ ಚಟ್ನಿ ಮತ್ತು ಶೇಂಗಾ ಚಟ್ನಿ ಎರಡೂ ಮಾಡಿದ್ದೆ. ಅಂದರೆ ಕಡಲೆಬೀಜ ಚಟ್ನಿ ಮತ್ತು ಟೊಮೊಟೊ ಚಟ್ನಿ. ಸಾಂಬಾರು ಮಾಡಬೇಕಿತ್ತು, ಇವತ್ತು ಟೈಮ್ ಆಗಲಿಲ್ಲ. ಹಾಗಾಗಿ ಚಟ್ನಿನೇ ಎರಡು ಥರದ್ದು ಮಾಡಿದೆ. ನೋಡಿ, ಒಂದು ಶೇಂಗಾ ಚಟ್ನಿ ಮತ್ತು ಇನ್ನೊಂದು ಟೊಮೊಟೊ ಚಟ್ನಿ ಮಾಡಿದ್ದೀನಿ. ನಮ್ಮನೆ ಟಿಫನ್ ಮಾಡೋಷ್ಟೊತ್ತಿಗೆ ನಾನು ಆ ಕಡೆ ರೈಸ್ ಇಟ್ಟಿದ್ದೀನಿ ಆಲ್ಮೋಸ್ಟು ಆಲ್ರೆಡಿ. ಮತ್ತು ಈ ಕಡೆ ಮೊಸರು, ನಮ್ಮನೇಲಿ ಇವತ್ತು ಮಧ್ಯಾಹ್ನ ಮೊಸರು ಒಗ್ಗರಣೆ ಹಾಕ್ಕೊಡು ಸಾಕು, ಮತ್ತು ಟೊಮೊಟೊ ಚಟ್ನಿ ಕೊಟ್ಟು ಸ್ವಲ್ಪನೇ ನೆಂಚ್ಕೊಳ್ಳೋಕ್ಕಾಗುತ್ತೆ ಅಂತ ಅಂದರು. ನೋಡಿ, ಅವರು ಟಿಫನ್ ಮಾಡೋಷ್ಟೊತ್ತಿಗೆ ನಾನು ಈ ಕಡೆ ಮೊಸರು ಒಗ್ಗರಣೆ ಮಾಡಿ ಅನ್ನ ಮಾಡಿ ಅವ್ರಿಗೆ ಬಾಕ್ಸ್ಗೆ ರೆಡಿ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹೇಗಿದೆ ಅಂತ ಹೇಳಿ ಇವತ್ತಿನ ಲಾಗು. ನೋಡಿ ಫ್ರೆಂಡ್ಸ್, ಮೊಸರು ಒಗ್ಗರಣೆ ಮತ್ತು ಅನ್ನ ಅಷ್ಟೇ ಸಿಂಪಲಾಗಿ ರೆಡಿ ಮಾಡಿದ್ದೀನಿ ಇವತ್ತು ಮಧ್ಯಾಹ್ನದ ಊಟ. ಬೇರೆ ಸಾಂಬಾರೆಲ್ಲ ಮಾಡ್ತಾಯಿದ್ದೆ, ಇವತ್ತು ಲೇಟಾಗೋಯ್ತು, ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮನೆಯವರು ಅಂದರು ಮೊಸರು ಇದೆಯಲ್ಲ ಒಗ್ಗರಣೆ ಹಾಕ್ಕೊಟ್ಬಿಡು ಸಾಕು ಮಧ್ಯಾಹ್ನಕ್ಕೆ ಅಂತೇಳಿದ್ರು ಫ್ರೆಂಡ್ಸ್. ಹಾಗಾಗಿ ಆಯಿತು. Thank you for watching friends, thank you.